ನಾನೇ ಮಾಡ್ಸಿರೋ ರಸ್ತೆರ ಮೂವತ್ತು ಕೋಟಿ ರೂಪಾಯಿಗಳನ್ನ ಎನ್ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿ ರಾಜ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರು ಎದ್ದಿರೋ ಅನುದಾನ ಅಲ್ಲ ಅಪ್ಪ ನಿನ್ನೆ ಎಲ್ಲ ಹೋಗಿ ಭೇಟಿ ಮಾಡ್ಕೊಂಡು ಸ್ಥಳ ವೀಕ್ಷಣೆ ಮಾಡಿ ಬಂದಿದ್ದಾರೆ ಸಂತೋಷ ಹೋಗ್ಬೇಕು ಪ್ರತಿನಿಧಿಗಳು ಅದೇ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಹೋಗ್ಬೇಕು ಹೋಗಿದ್ದಾರೆ ಬಟ್ ಲೆಟ್ ಡರ್ ನಾಟ್ ಕ್ಲೇಮ್ मैज इंडिया योजना गौरी बिंदूर नम ड कचे रहा कर्ना चाहिए ಪೂಜೆ ಮಾಡಿರೋದು ಸುಖಾಕ್ತರ ಜಮೀನು ರೈತ್ರೆ ಹೇಳ್ತಾ ಇದಾರೆ ನಾವೇ ಹೋಗಿ ಅದನ್ನ ಸ್ಥಳ ವೀಕ್ಷಣೆ ಮಾಡಿ ನಮ್ಗೆ ಹತ್ತಿರ ಹೇಳಿ ನಾವೇ ಅದನ್ನ ಆಯ್ಕೆ ಮಾಡಿದ್ದು ನಾನೆಲ್ಲ ಆಯ್ಕೆ ಮಾಡಿದ್ದೆ ರೈತರು ಮತ್ತು ಅದರಲ್ಲಿ ತೊಡಸ್ಕೊಂಡಿರ್ತಕ್ಕಂತ ವರ್ತಕರು ಕ್ರಮ ಕೂಡ ಜೊತೆ ಮಾಡಿ ಕಲಿಸಿದ ಏಳೆಂಟು ಸ್ಥಾನಗಳನ್ನ ನೋಡ್ಕೊಂಡು ಬಂದು ಅವರೇ ಆಯ್ಕೆ ಜಾಗವನ್ನ ನಾವು ಅದನ್ನ ಮಂಜೂರು ಮಾಡಿಸಿ ಕೊಟ್ಟಿದ್ದೀನಿ ಅಷ್ಟೇ ಅಂತ ಅವ್ರು ಅದನ್ನೇ ಕೇಳಿದ್ರೆ ಅದನ್ನೇ ಕಳ್ಸಬೇಕು ಅಂತ ಏನ್ ಇವ್ರೇನ್ ಮನೆಯಿಂದ ಏನ್ ಕೊಟ್ಟಿಲ್ವಲ್ಲ ಒಂದು ತೋಟಗಾರಿಕೆ ಅಡಿಯಲ್ಲಿ ಅನೇಕ ಬೆಳೆಗಳಲ್ಲಿ ಬೆಳೆದಿದೆ ಮತ್ತು ಅದು ನಮ್ಮ ಮೆಗಾ ಡೈರಿ ಪಕ್ಕದಲ್ಲೇ ಇದೆ ನಾಳೆ ಮೆಗಾ ಡೈರಿ ನಾವು ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಬೇಕಂದ್ರೆ ಜಾಗ ಎಲ್ಲಿದೆ ಇವ್ರಿಗೇನಾದ್ರೂ ಮುನ್ನೋಟ ದೂರದೃಷ್ಟಿ ಇದೆಯಾ ಏನಿಲ್ಲ ನಾನ್ ಮಾಡಿರೋ ಜಾಗದಲ್ಲಿ ಮಾಡಬಹುದು ಅಷ್ಟೇ ಒನ್ ಪಾಯಿಂಟ್ ರೈತರಿಗೆ ಯಾವ್ದು ಒಳ್ಳೇದಾಗ್ತದೆ ಭೂ ಬೆಳೆಗಾರರಿಗೆ ಎಲ್ಲಾದ್ರೆ ಅವ್ರಿಗೆ ಹೆಚ್ಚು ಸೂಕ್ತ ನಾಳೆ ಐದು ಬಾರಿಗೆ ರೈತರಿಗೆ ಈ ಎಕ್ಸ್ಪಾನ್ಷನ್ ಮಾಡಿದ್ರೆ ಅವ್ರಿಗೆ ಜಾಗ ಎಲ್ಲಿರುತ್ತೆ ಇದೆಲ್ಲವನ್ನು ನೋಡಿದ್ದಾರೆ ಎಲ್ಲ ರಾಜಕೀಯದ ಒಂದು ಸುಲೆಕ್ಷನ್ ಹಾಕೊಂಡಿದ್ದಾರೆ ಅದ್ರಲ್ಲಿ ಏನ್ ಕಾಣುತ್ತೆ ಅದನ್ನ ಮಾಡ್ತಾವೆ ಪಾಪ ಈಗವರೇ ಒಂದು ನೂರ ಎಕರೆ ತಕ್ಕೊಡ್ಬೇಕಾಗಿತ್ತು ರಾಜ್ಯ ತನ್ನ ತಾನೇ ಇರೋದು ಸಿ ಎಸ್ ರಾಜಮಾನೆ ತುಂಬ ಒಂದ್ ನೂರ್ ಎಕರೆ ನಮ್ ದಾನ ಮಾಡಕ್ ಹೇಳಿ ಈಲ್ ಒಂದ್ ನೂರ್ ಎಕರೆ ದಾನ ಮಾಡಕ್ ಹೇಳಿ ಟೌನ್ ಅಲ್ಲಿ ಯಾರ ಹತ್ರ ನಾವು ಕರ್ಕೊಂಡು ಬಂದು ಕಾಲೇಜ್ ಹೇಳಕ್ಕೆ ಗೊತ್ತಿದೆ ಅವ್ರಿಗೆ ಇದೇ ಅಣಕ್ನೂರ್ ಜಾಗ ಚಿಕ್ಕಬಳ್ಳಾಪುರದಲ್ಲಿ ಅಣಕ್ನೂರ್ ಜಾಗವನ್ನ ಎರಡು ವರ್ಷ ಕಷ್ಟಪಟ್ಟು ಹೋರಾಟ ಮಾಡಿದೆ ಕೆರೆ ಅಂಗಳ ಅಂತೇಳಿ ಅಲ್ಲಿ ಕೊಡ್ಲಿಕ್ಕೆ ಆಗೋಲ್ಲ ಅಂತೇಳಿ ಬರ್ದಿರುವಂತ ಪತ್ರಗಳು ಕಡತ ಅಲ್ಲೇ ಇದೆ ನೋಡಕ್ ಕೇಳಿ ಸ್ವಲ್ಪ ಬರ್ತಾರೆ ಹೋಗ್ತಾರೆ